ಬೆಂಗಳೂರು ಭಾರತದ ಪ್ರಮುಖ ಮಹಾನಗರಗಳಲ್ಲಿ ಒಂದು. ಇದನ್ನು ಗಾರ್ಡನ್ ಸಿಟಿ, IT city ಎಂದು ಕರೀತಾರೆ. ಆದರೆ ಬೆಂಗಳೂರು ಇಂದು ಟ್ರಾಫಿಕ್ ಸಿಟಿ ಎಂಬ ಕುಖ್ಯಾತಿಯನ್ನ ಪಡೆಯಲು ಸಿದ್ಧವಾಗಿದೆ. ಹೌದು, ಟಾಮ್ ಟಮ್ 2024-25 ಟ್ರಾಫಿಕ್ ಸಂಚಾರ ವರದಿ ಸೂಚ್ಯಂಕದ ವರದಿ ಪ್ರಕಾರ ಬೆಂಗಳೂರು ಎರಡನೇ ಸ್ಥಾನ ಪಡೆದಿದ್ದು, ಕೋಲ್ಕತ್ತಾ ಮೊದಲನೇ ಸ್ಥಾನ ಪಡೆದಿದೆ. ಬೆಂಗಳೂರಿನಲ್ಲಿ ಸ್ಲೋ ಮೂವಿಂಗ್ ಟ್ರಾಫಿಕ್ 10 ಕಿಲೋಮೀಟರ್ಗೆ 34 ನಿಮಿಷ 10 ಸೆಕೆಂಡ್ ತೆಗೆದುಕೊಳ್ಳುವುದರಿಂದ ವಾರ್ಷಿಕವಾಗಿ ಬೆಂಗಳೂರಿನ ಜನರು 117 ಗಂಟೆ ಟ್ರಾಫಿಕ್ನಲ್ಲಿಯೇ ಕಳೆಯುವಂತಾಗಿದೆ. ಟ್ರಾಫಿಕ್ ಜಾಮ್, ನಿಧಾನ ಸಂಚಾರ, ಗಂಟೆಗಳ ಕಾಲ ವಾಹನಗಳಲ್ಲಿ ಕುಳಿತಿರುವ ಜನರು, ಇದು ಈಗ ಬೆಂಗಳೂರಿನ ಸಾಮಾನ್ಯ ದೃಶ್ಯ. ಆದರೆ ರಸ್ತೆಗಳಲ್ಲಿ ವಾಹನಗಳೇ ತುಂಬಿ ಹೋಗಿರುವುದು ಇದರ ಏಕೈಕ ಕಾರಣವಲ್ಲ. ಪಾರ್ಕಿಂಗ್ ಗೊಂದಲವು ಈ ನಗರ ಸಂಚಾರಕ್ಕೆ ದೊಡ್ಡ ಹೊಡೆತ ನೀಡುತ್ತಿದೆ. ಪಾದಚಾರಿಗಳಿಗಿಲ್ಲ ದಾರಿ, ಫುಟ್ಪಾತ್ ಆಯ್ತು ಪಾರ್ಕಿಂಗ್ ಯಾರ್ಡ್. ಪಾರ್ಕಿಂಗ್ ಹಟ್ಟಹಾಸಕ್ಕೆ ಪೊಲೀಸರ ಮೌನ. ಬೆಂಗಳೂರಿನ ವಿವಿಧ ಭಾಗಗಳಲ್ಲಿ ರಿಯಾಲಿಟಿ ಚೆಕ್ ನಡೆಸಿದಾಗ ಸಾಕಷ್ಟು ಏರಿಯಾಗಳಲ್ಲಿ ಅಕ್ರಮ ಪಾರ್ಕಿಂಗ್ ಕಂಡುಬಂದಿದ್ದು, ಪ್ರಮುಖವಾಗಿ ಜೆಪಿ ನಗರದ ರಸ್ತೆಗಳಲ್ಲಿ ಹೋಟೆಲ್, ಮಾಲ್, ಆಸ್ಪತ್ರೆ, ಆಫೀಸ್ಗಳ ಬಳಿ ಸರಿಯಾದ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ರಸ್ತೆ ಬದಿಯಲ್ಲೇ ಅಡ್ಡಾದಿಡ್ಡಿ ಪಾರ್ಕಿಂಗ್ ಮಾಡಲಾಗಿದ್ದು, ಫುಟ್ಪಾತ್ ಅನ್ನೇ ಪಾರ್ಕಿಂಗ್ ಪ್ರದೇಶವಾಗಿ ಬಳಸಲಾಗ್ತಿದೆ. ಇದರಿಂದಾಗಿ ಟ್ರಾಫಿಕ್ ಸಮಸ್ಯೆ ಮತ್ತಷ್ಟು ಬಿಗಡಾಯಿಸುತ್ತಿದ್ದು, ಜನರ ಸುರಕ್ಷತೆಗೆ ಧಕ್ಕೆಯಾಗಿದೆ. ಫುಟ್ಪಾತ್ ಆಯ್ತು ಹೋಟೆಲ್ ಶೋರೂಮ್ಗಳ ಅಫಿಷಿಯಲ್ ಅಡ್ಡ. ಪಾರ್ಕಿಂಗ್ ಬಗ್ಗೆ ಕೇಳಿದ್ರೆ ಪೊಲೀಸರೇ ಎಸ್ಕೇಪ್. ಪಬ್, ಹೋಟೆಲ್, ಕಾರ್ ಶೋರೂಮ್ಗಳು ಫುಟ್ಪಾತ್ ಅನ್ನೇ ಅಫಿಷಿಯಲ್ ಅಡ್ಡ ಮಾಡಿಕೊಂಡಿವೆ. ಫುಟ್ಪಾತ್ನ ಅಕ್ರಮ ಪಾರ್ಕಿಂಗ್ ಬಗ್ಗೆ ಕೇಳಿದ್ರೆ ಅಸಡ್ಡೆ ಉತ್ತರ ಕೊಟ್ಟು ಮಾಯವಾಗ್ತಾರೆ ಮಾಲೀಕರು. ಮಾಲೀಕರ ಮೀಟಿಂಗ್ ಕರಿತೀವಿ, ಆದಷ್ಟು ಬೇಗ ಕ್ಲಿಯರ್ ಮಾಡ್ತೀವಿ ಅಂತ ಹೇಳೋ ಪೊಲೀಸರಿಗೆ ಇಷ್ಟು ದಿನ ಸಮಯವೇ ಕೂಡಿ ಬರ್ಲಿಲ್ವಾ? ಅಥವಾ ಇಷ್ಟು ದಿನ ಮಾಲೀಕರು ನೀಡಿದ್ದ ಲಂಚಕ್ಕೆ ಮಂಜಾಗಿದ್ವಾ ಪೊಲೀಸರ ಕಣ್ಗಳು? ಎಷ್ಟು ದಿನ ನಡೆಯದ ಮೀಟಿಂಗ್ ಮುಂದಾದ್ರೂ ನಡೆಯುತ್ತಾ ಅಥವಾ ಮುಂದೋಗುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಪಾರ್ಕಿಂಗ್ ಮಾಫಿಯಾ ಹಿಂದೆ ಇದ್ಯಾ ಪೊಲೀಸರ ಬೆಂಬಲ?
ಪೊಲೀಸರ ಮೌನಕ್ಕೆ ಸಿಗ್ತಿದ್ಯಾ ಮಾಮೂಲಿ? ಕಂಡು ಕಾಣದಂಗಾಯ್ತು ಬಿಬಿಎಂಪಿ. ನಗರಗಳಲ್ಲಿ ಅಕ್ರಮ ಪಾರ್ಕಿಂಗ್ ತಡೆಯುವುದು ಪೊಲೀಸರ ಜವಾಬ್ದಾರಿ. ಜನರ ಸಮಸ್ಯೆಗಳನ್ನ ನೋಡಿ ನೋಡದಂತಿರುವ ಪೊಲೀಸರು ಒಂದೆಡೆಯಾದ್ರೆ, ಪಾರ್ಕಿಂಗ್ ಸದುಪಯೋಗ ಪಡಿಸಿಕೊಂಡು ಫೈನ್ ಹೆಸರಿನಲ್ಲಿ ಲಂಚ ಪೀಕುವ ಟೋಲಿಂಗ್ ವಾಹನಗಳು ಮತ್ತೊಂದೆಡೆ. ಬೆಂಗಳೂರು ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗಲು ಜನರ ನಿರ್ಲಕ್ಷ್ಯವಷ್ಟೇ ಕಾರಣವಲ್ಲ, ಅಧಿಕಾರಿಗಳ ಬೇಜವಾಬ್ದಾರಿಯೂ ಪ್ರಮುಖ ಕಾರಣ. ಹೋಟೆಲ್ಗಳು, ಮಾಲ್ಗಳು ಪಾರ್ಕಿಂಗ್ ವ್ಯವಸ್ಥೆ ಇಲ್ಲದೆ ಕಾರ್ಯನಿರ್ವಹಿಸುತ್ತಿದ್ರೂ ಟ್ರಾಫಿಕ್ ಪೊಲೀಸರು ಹಾಗೂ ಪಾಲಿಕೆ ಅಧಿಕಾರಿಗಳು ಕಣ್ಣೆದುರೇ ನೋಡ್ತಿರ್ತಾರೆ. ಕೆಲವೊಮ್ಮೆ ಈ ನಿರ್ಲಕ್ಷ್ಯವು ಮಾಮೂಲಿಗಾಗಿ ನಡೆಯುತ್ತಿದೆಯೋ ಎನ್ನುವ ಅನುಮಾನ ಮೂಡುತ್ತೆ. ಪಾರ್ಕಿಂಗ್ ವ್ಯವಸ್ಥೆ ಹೊಂದಿರದ ಕಟ್ಟಡ ಹಾಗೂ ಉದ್ಯಮಗಳಿಗೆ ಲೈಸೆನ್ಸ್ ಕೊಟ್ಟಿರುವುದೇ ಪಾರ್ಕಿಂಗ್ ಸಮಸ್ಯೆಯ ನೇರ ಕಾರಣ. ನಿಯಮ ಉಲ್ಲಂಘನೆ ಮಾಡಿದವರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡಿದ್ರೆ ರಸ್ತೆ ಬದಿಯ ಪಾರ್ಕಿಂಗ್ ಹಾಗೂ ಅಕ್ರಮ ವಾಹನ ನಿಲುಗಡೆ ಕಡಿಮೆಯಾಗ್ತಿತ್ತು. ಆದರೆ ಅಧಿಕಾರಿಗಳ ಬೇಜವಾಬ್ದಾರಿ, ಅಲಕ್ಷ್ಯದಿಂದ ಸಮಸ್ಯೆ ದಿನದಿಂದ ದಿನಕ್ಕೆ ಗಂಭೀರವಾಗ್ತಿದೆ. ಬೆಂಗಳೂರು ನಗರವು ಜಾಗತಿಕ ಮಟ್ಟದಲ್ಲಿ ಹೆಸರು ಮಾಡಿದ ನಗರ. ಆದರೆ ಟ್ರಾಫಿಕ್ ಸಮಸ್ಯೆ ಜನರಿಗೆ ತಲೆನೋವಾಗಬಾರದು. ಸರ್ಕಾರ ದಂಡ ಹಾಕುವ ಬದಲು ಈ ಸಮಸ್ಯೆಗೆ ನಿಶ್ಚಿತವಾಗಿ ಪರಿಹಾರ ಕಂಡುಹಿಡಿಯಬೇಕು. ಆಗ ಮಾತ್ರ ಸುಂದರ ಹಸಿರು ನಗರವೆಂದೇ ಪ್ರಸಿದ್ಧವಾಗಿದ್ದ ಬೆಂಗಳೂರು ಸುಗಮ ಸಂಚಾರದ ನಗರವಾಗುವುದು ಸಾಧ್ಯ.